ವಿಧಾನ ಪರಿಷತ್ ಚುನಾವಣೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸ್ರವರ ಪರವಾಗಿ ಮಾಜಿ ಡೆಪ್ಯೂಟಿ ಸ್ಪೀಕರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣನವರು ಇಂದು ದಾವಣಗೆರೆಯ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಗೋಷ್ಠಿಯಲ್ಲಿ ನಿಕಟಪೂರ್ವ ಪದವಿ ಪೂರ್ವ ಕಾಲೇಜುಗಳ ನೌಕರರ ರಾಜ್ಯಾಧ್ಯಕ್ಷರಾದ ಹಾಗೂ kpcc ಶಿಕ್ಷಕರ ಘಟಕದ ಸಂಚಾಲಕರಾದ ತಿಮ್ಮಯ್ಯ ಪುರ್ಲೆ ಹಾಗೂ ಕಾಂಗ್ರೆಸ್ ಮುಖಂಡರಾದ ಅನುಪಮ, ನಿವೃತ್ತ ಆರ್.ಎಸ್. ಪಾಟೀಲ್ ಹಾಗೂ ಇತರರು ಇದ್ದರು. ನಿಮ್ಮ ಈ GBH 63 update ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.
ನಮ್ಮ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ್ ಅವರು ಅಭ್ಯರ್ಥಿಯಾಗಿದ್ದಾರೆ ಕೂಡ ಇದೆ. ಅದರಲ್ಲಿ ಅತಿ ಮುಖ್ಯವಾಗಿ ಏಳನೇ ವೇತನ ಆಯೋಗದ ವರದಿ ಜಾರಿಯಾಗಬೇಕು. ಈಗಾಗಲೇ ಸರ್ಕಾರದ ಕೈ ಸೇರಿದೆ ವರದಿ. ಅದು ನೀತಿ ಸಂಹಿತೆ ಬಂದಂಥ ಕಾರಣದಿಂದ ಅದು ತಡೆ ಹಿಡಿಯಲಾಗಿದೆ. ಈ ನೀತಿ ಸಂಹಿತೆ ಮುಗಿದ ತಕ್ಷಣ ಅದು ಜಾರಿ ಆಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ NPS ಮತ್ತು OPS, NPS ಇದ್ದಿಂದ OPS ಮಾಡಬೇಕು ಅನ್ನೋದಂಥ ಒಂದು ಬಹುದೊಡ್ಡ ಸಮಸ್ಯೆ. ಈ NPS ಅನ್ನುವಂಥ ಕಾನ್ಸೆಪ್ಟ್ ಬಂದಿದ್ದೇ BJP ಸರ್ಕಾರದಲ್ಲಿ. 2004ರಲ್ಲಿ ಕೇಂದ್ರ ಸರ್ಕಾರ, ಅವತ್ತಿನ BJP ಸರ್ಕಾರ, ವಾಜಪೇಯಿ ಅವರ ಸರ್ಕಾರ ಇತ್ತು. ಅವತ್ತಿನ ದಿನ ಈ OPS ಅನ್ನುವಂಥದ್ದು ತೆಗೆದು NPS ಅನ್ನು ಜಾರಿ ಮಾಡಿದ್ರು. ಅದನ್ನು ಕರ್ನಾಟಕದಲ್ಲಿ 2006ರಲ್ಲಿ ಸನ್ಮಾನ್ಯ HD Kumaraswamy ಅವರು ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು ಡೆಪ್ಟಿ CM ಆಗಿದ್ದರು. ಅವತ್ತಿನ ದಿನ ಈ ಕೇಂದ್ರ ಸರ್ಕಾರದ ಈ NPS ಯೋಜನೆನ ಏನು ಬಂತು ಅದನ್ನು ಯಥಾವತ್ತಾಗಿ ಅಳವಡಿಸ್ಕೊಂಡು ಅವತ್ತು ಸರ್ಕಾರದಲ್ಲಿ ಜಾರಿ ಮಾಡಿದ್ರು. ಅದರ ಎಫೆಕ್ಟ್ ಏನಾಯ್ತಪ್ಪ ಅಂತಂದರೆ, ಇವತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ NPS ಇಲ್ಲ, OPS ಇಲ್ಲ. 1/4/2000 ಅಂತ ಸೇರಿದಂಥವ್ರಿಗೆ ಬರೀ OPS ಎಲ್ಲ ಹೋಗಿ ಬರೀ NPS ಮಾತ್ರ ಕೊಡ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ಇವತ್ತು ದಿನ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು ಬೀದಿ ಬಂದ್ಬಿಟ್ಟಿದ್ದಾರೆ. ಅವ್ರು ಒಂದು ರೂಪಾಯಿ ಕೂಡ ಇಲ್ಲ.
Incoming voice call from Lokesh B.
10 ವರ್ಷ ಕೆಲಸ ಮಾಡಿ ಈಚೆ ಬಂದರೆ ಅವ್ರು ಒಂದು ರೂಪಾಯಿ ಕೂಡ ಅವ್ರಿಗೆ ನಿವೃತ್ತಿ ವೇತನ. ದಿನ ನಾವು ಏನು ಸನ್ಮಾನ್ಯ ಹನುಮಂತಪ್ಪನವರ ಅಧ್ಯಕ್ಷತೆಯಲ್ಲಿ ಸ್ವಾತಂತ್ರ್ಯ ಉದ್ಯಮವನ್ನು 141 ದಿವಸ ಸ್ಟ್ರೈಕ್ ಮಾಡಿದ್ರು BJP ಸರ್ಕಾರದಲ್ಲಿ. ಅವತ್ತಿನ ದಿನ 3 ಜನ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಈ BJP ಸರ್ಕಾರ, ಹಿಂದೆ ಇದ್ದ BJP ಸರ್ಕಾರ ಅವ್ರನ್ನ ಕರೆದು ಒಂದೇ ಒಂದು 10 ನಿಮಿಷದ ಮಾತುಕತೆಯನ್ನು ಕೂಡ ಮಾಡಲಿಲ್ಲ. ಕಾರಣ ಏನು ಅಂತಂದರೆ, ತಮ್ಮದೇ BJP ಸರ್ಕಾರ ಕೇಂದ್ರದಲ್ಲಿ ತಂದಿತ್ತು, ರಾಜ್ಯದಲ್ಲಿ ಅವರೇ ಜಾರಿ ಮಾಡಿದ್ರು. ಆ ದೃಷ್ಟಿಯಿಂದ ಟೀಚರ್ಗಳು ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಅವರು ಒಂದು ಸಭೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡದೆ ಹೋದರು. ಅವತ್ತಿನ ದಿನ ನಾನು ಕೂಡ BJP ಸರ್ಕಾರದಲ್ಲಿ, BJP ಪಕ್ಷದಲ್ಲಿ ನಾನು ಶಾಸಕನಾಗಿದ್ದರೂ ಕೂಡ ಆದ್ದರಿಂದ ಹೊರಬರುವಂಥ ತೀರ್ಮಾನ ತೆಗೆದುಕೊಂಡೆ. ಯಾಕೆಂದರೆ ಶಿಕ್ಷಕರು ಸತ್ರೂ ಕೂಡ ಇವರು ಬಾಗಿಲು ಮುಚ್ಕೊಂಡ್ರಲ್ಲ ಅನ್ನುವಂಥ ಇದರಿಂದ ನಾನು ಆಚೆ ಬರುವಂಥ ಕೆಲಸನ ಮಾಡಿದೆ. ಇವತ್ತಿನ ದಿನ 141ನೇ ದಿನ ಸನ್ಮಾನ್ಯ DK Shivakumar ಅವರು ಅವತ್ತಿನ ಫ್ರೀಡಮ್ ಪಾರ್ಕ್ ಬಂದು ನಾನು ಹೋಗಿ ಮಧ್ಯರಾತ್ರಿ 2:30ಗೆ ಹೋಗಿ ಮಾತುಕತೆ ನಡೆಸಿ ಅವತ್ತೇನು DK Shivakumar ಅವರು ಒಪ್ಕೊಂಡ್ರು, ಇಲ್ಲ ನಮ್ಮ ಸರ್ಕಾರ ಬಂದು ಏನಾದ್ರು ಕೂಡ ಮಾಡೋಣ, ಯಾರು ಆತ್ಮಹತ್ಯೆ ದಾರಿ ಹಿಡಿಬಾರ್ದು ಅಂತೇಳಿ. ಅದೇ ರೀತಿ ನೆಕ್ಸ್ಟ್ 141ನೇ ದಿನ ಬಂದು ಸ್ವಾತಂತ್ರ್ಯ ಉದ್ಯಾನವನಕ್ಕೆ ನಮ್ಮ DK Shivakumar ಅವರು ಮಾತು ಕೊಟ್ಟರು. ಅದರಂತೆ ಇವತ್ತು DCM ಆಗಿದ್ದಾರೆ, ಸಿದ್ದರಾಮಯ್ಯನವರು CM ಆಗಿದ್ದಾರೆ. ನುಡಿದಂತೆ ಅವರು ಇವತ್ತಿನ ದಿನ ಈ ಏನು OPS ಜಾರಿ ಮಾಡಬೇಕು ಅಂತೇಳಿ ಒಂದು ಸಮಿತಿಯನ್ನು ಕೂಡ ಮಾಡಿ ಇವತ್ತು ಅದು ಪ್ರೋಸೆಸ್ಸು ಕೂಡ ನಡೀತಾ ಇದೆ. ಅದನ್ನು ಕೂಡ ಮಾಡಿಸ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದೇ ರೀತಿಯಲ್ಲಿ 2015ರ ನಂತರ ಹುದ್ದೆಗಳ ತುಂಬಿಕೊಳ್ಳಿಕ್ಕೆ ಅನುದಾನ ಶಿಕ್ಷಣ ಸಂಸ್ಥೆಗಳಲ್ಲಿ ಅದನ್ನು ಕೂಡ ಒಂದು ಮಾಡಿಸ್ಬೇಕು. ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದು ನಮ್ಮ ಮೇಲಿದೆ. 95ರ ನಂತರ ಕನ್ನಡ ಮಾಧ್ಯಮದ ಶಾಲೆಗಳಿಗೆ ಅನುದಾನ ಕೊಡಿಸ್ತಕ್ಕಂಥದ್ದು, ಅದ್ರ ಜೊತೆಗೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಿಗೆ RR ಮಾಡುವಂಥಲ್ಲಿ ತುಂಬ ತೊಂದರೆ ನ್ಯೂನತೆಗಳನ್ನು ಈ ಹಿಂದಿನ ಸರ್ಕಾರ ಅಳವಡಿಸದೆ ಅಂಶಗಳನ್ನ ಹಾಕಿ ಅತ್ಯಂತ ಕಡು ಭ್ರಷ್ಟಾಚಾರಕ್ಕೆ ಆಸ್ಪದವನ್ನು ಮಾಡಿಕೊಟ್ಬಿಟ್ಟವ್ರೆ. ಅದನ್ನು ಹತ್ತಿಕ್ಕಿ ಇವತ್ತಿನ ದಿನ ಸರಳೀಕರಣ ಮಾಡಿ ನಾವು RR ಅನ್ನು ಕೂಡ ಅನುದಾನಿತ ಅನುದಾನ ರಹಿತ ಶಾಲೆಗಳಿಗೆ ಸುಗಮವಾಗಿ ಶಾಲೆ ನಡೆಸಲಿಕ್ಕೆ ಅನುವು ಮಾಡಿಕೊಡ್ಬೇಕಾದಂಥ ವಿಷಯ ಕೂಡ ನಮ್ಮ ಮೇಲಿದೆ. ಅದೇ ರೀತಿಯಲ್ಲಿ ನಮ್ಮ ಬಡ್ತಿ ಟೀಚರ್ಸ್ PUಗೆ ಹೋಗಿರ್ತಕ್ಕಂಥವ್ರಿಗೆ ಯಾರು ಬಡ್ತಿ ಪಡೆದಿಲ್ಲ ಅವ್ರಿಗೆ ಜಾಸ್ತಿ ಸಂಬಳ, ಯಾರು ಪ್ರಮೋಷನ್ ತಗೊಂಡ್ರು ಕಡಿಮೆ ಸಂಬಳ ಆಗಿಬಿಟ್ಟಿದೆ. ಅದನ್ನು ಕೂಡ ನಾನು 6ನೇ ವೇತನ ಆಯೋಗದಲ್ಲಿ ವರದಿನಲ್ಲಿ ನಾನೇ ಹೋಗಿ ಅಟೆಂಡ್ ಮಾಡಿ ಅದನ್ನ ರೆಕಮೆಂಡ್ ಮಾಡಿಸಿದ್ದೆ. 2018ರಲ್ಲಿ ಸನ್ಮಾನ್ಯ HD Kumaraswamy ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ರಿಜೆಕ್ಟ್ ಮಾಡಿಬಿಟ್ರು ಅವತ್ತಿನ ದಿನ. ಇವಾಗ ಮತ್ತೊಮ್ಮೆ ಅದನ್ನು ಮಾಡಿಸ್ತಕ್ಕಂಥದ್ದಕ್ಕೆ ನಾವು 7ನೇ ವೇತನ ಆಯೋಗದಲ್ಲಿ ಮತ್ತು ಸರ್ಕಾರದ ಎರಡೂ ಕಡೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಹಲವಾರು ಸಮಸ್ಯೆಗಳು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿದ್ದಾವೆ. ಅದೇ ರೀತಿಯಲ್ಲಿ ಮೊನ್ನೆ ಕೂಡ ಈ 28ರವರೆಗೂ ಕೂಡ ಬೇಸಿಗೆ ರಜೆ ಇತ್ತು ಹೈಸ್ಕೂಲ್ ಅವರಿಗೆ. ಅದನ್ನು ಮೊಟಕುಗೊಳಿಸಿ ಈ ಒಂದು ಸರ್ಕಾರದ ಅಧಿಕಾರಿಗಳು 14ನೇ ತಾರೀಕು ಒಂದು ಸರ್ಕ್ಯುಲರ್ ಹೊರಡಿಸಿ 15ನೇ ತಾರೀಕಿಂದಲೇ ಪ್ರಾರಂಭ ಮಾಡಿ 7ನೇ ತಾರೀಕು ಒಂದು ಈ ಏನು ಎರಡನೇ ಪರೀಕ್ಷೆ SLC ಅವರಿಗೆ ಇಟ್ಟಿದ್ರು. ಅದನ್ನು ಕೂಡ ತಡಿ ಒಂದು ವಾರಗಳ ಕಾಲ ಅದನ್ನು ಕೂಡ 7ನೇ ತಾರೀಕಿಂದ 15ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿ SLC ಎಕ್ಸಾಮನ್ನು ಇದನ್ನು ಕೂಡ ಯಥಾವತ್ತಾಗಿ ಬೇಸಿಗೆ ರಜೆನ 15ನೇ ತಾರೀಕಿಗೆ ರಿಓಪನ್ ಅದನ್ನು ಮುಂದುವರಿಸಿ 28ನೇ ತಾರೀಕು ರಿಓಪನ್ ಆಗೋ ರೀತಿಯಲ್ಲಿ ಅದನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿಯಲ್ಲಿ 5, 8, 9 ತರಗತಿಗಳ ರಿಸಲ್ಟ್ ಕೂಡ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಇವೆಲ್ಲವೂ ಕೂಡ BJP ಸರ್ಕಾರದ ಬಳುವಳಿಗಳು, BJP ಸರ್ಕಾರದ ತೀರ್ಮಾನಗಳು. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಕೂಡ ಮುಂದುವರಿದ್ದಾರೆ. ಇದಕ್ಕೆ ಕಾರಣ ಏನು ಶಾಸನ ಸಭೆ election ಆಯಿತು, ಅದಕ್ಕೆ ಲೋಕಸಭೆ election ಬಂತು, ಅದಾದಮೇಲೆ ನಮ್ಮ election ಬಂದಿದ್ದಾವೆ. ಸೊ ಹಾಗಾಗಿ ಇದೆಲ್ಲವೂ ಕಾರಣದಿಂದ ಅವ್ರನ್ನ ಅಧಿಕಾರಿಗಳನ್ನ ಚೇಂಜ್ ಮಾಡಲಿಲ್ಲ. ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸವನ್ನು ನಾವು ಈ ಸರ್ಕಾರದಲ್ಲಿ ಮಾಡ್ತೀವಿ. ದಯಮಾಡಿ ಆಗ್ನೇಯ ಪದವೀಧರ ಕ್ಷೇತ್ರ ಎಲ್ಲ ನನ್ನ ಸ್ನೇಹಿತರಲ್ಲಿ, ಶಿಕ್ಷಕರಲ್ಲಿ, ಮತಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ್ ಅವರು ಅತ್ಯಂತ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತಕ್ಕಂಥವ್ರು. ಅವ್ರದ್ದು ಕೂಡ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಅವರು ಕೂಡ ಕಟ್ಟಿದ್ದಾರೆ. 1971ರಿಂದ ಕಟ್ಟಿರ್ತಕ್ಕಂಥ ಆ ವಿದ್ಯಾಸಂಸ್ಥೆಯಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಓದ್ತಾ ಇದ್ದಾರೆ. ಸಾವಿರಾರು ಶಿಕ್ಷಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಶಿಕ್ಷಕೇತರರಿಗೆ ಸಾವಿರಾರು ಉದ್ಯೋಗವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಯಾವುದೇ ದುಡ್ಡಿನ ಅವಶ್ಯಕತೆ ಇಲ್ಲ. ಆದರೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಮನೋಭಾವನೆ, ಒಂದು ಆಶಾಭಾವನೆ ಇಟ್ಕೊಂಡಿದ್ದಾರೆ. ಒಳ್ಳೆಯ ಅನುಭವ ಇದೆ. ಇವತ್ತಿನ ದಿನ ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸಿದ್ದೆ ಆದರೆ ನನಗೂ ಕೂಡ ಒಂದು ಶಕ್ತಿ ಬರುತ್ತೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಮ್ಮ ಸರ್ಕಾರದಲ್ಲಿ ಈ ಹೋರಾಟ ಮಾಡಲಿಕ್ಕೆ, ಒತ್ತಾಯ ಮಾಡಲಿಕ್ಕೆ, ಒತ್ತಡ ತಂದು ಮಾಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕೆ ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ್ ಅವ್ರನ್ನ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಡೋದ್ರ ಮೂಲಕ ಈ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರು ಮತ್ತು ದಾವಣಗೆರೆ ಜಿಲ್ಲೆಯ ಎಲ್ಲ ನನ್ನ ಹೈಸ್ಕೂಲು, PU, degree ಇತರೆ ನನ್ನೆಲ್ಲ ಅಧ್ಯಾಪಕರು, ಶಿಕ್ಷಕರು ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಡಿ.ಟಿ. ಶ್ರೀನಿವಾಸನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.